ರಾಜ ಅಂದತ್ತ, ಅದು ಮೊದಲೇ ಕತ್ತಿ ಮಗನ,
ಯಾವುದು ಅದು ಕತ್ತಿ ಮೊದಲೇ ಹಾ
ಮೊದಲೇ ಕತ್ತಿ, ಆದ್ರೂ ಕೂಡ ವಾದ ಹಾಕ್ಲಕ್ ನಿನಗೆ ತಿಳಿಲೇನು ಕತ್ತಿ ಸೋಳಿ ಮಗನ ನಿನಗ ಬಂದನದ ಅಂದತ್ತವ.
ಹಾ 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 ಅದು ಕತ್ತಿ ಮನಸ್ಸಿಗೆ ಬಂದಂಗೆ ಮಾಡೋದು ಅದು.
ಯಾಕ್ರಿ ಮೊದಲೇ ಕತ್ತಿ?
ಆ ಲಂಕಾ ಪಟ್ಟಣಕ್ಕೆ ಹೋಗೇ ಇಲ್ಲ ಅಂದ.
ಹ್ಮ್
ಅಂದ ಅಶೋಕ್ ವನದಾಗಾರೆ ಕಡ್ಡಿ ತೊಗೊಂಡು ಕುಂಟ ಕೂತಾಳಂದ.
ಇಲ್ಲ, ಅವ್ರ ಬಾಯಾಗ ಹೆಂಗ್ ಬೇಕಂದ್ರೆ ಹೊಳಸಾಳ್ ಕೊಡಕ್ ಬರ್ತದ.
ಹಾ ಹಾ ಹಾ
ಹ್ಮ್ ಆ ಎರಡ್ ಮೂರ್ ತರ ಇರ್ಬೇಗಳನ್ನು ರಾಮ ರಾವಣರ ಅನಭಾವದ ಕತಿ ಎರಡೂ ಮೇಳ ಕಾರ್ಯಕ್ರಮ ಬಹಳ ಜ್ಞಾನ ರೂಪದಲ್ಲಿ ತಾವು ಕೇಳ್ತೀರಿ.
ಹೌದು.
ಯಾಕತ್ತ ಕೇಳ್ರಿ, ಇದು ಮನುಷ್ಯ ಜನ್ಮಕ್ಕೆ ಸಾಧ್ಯ ಅದ, ಮತ್ತೊಂದು ಜನ್ಮಕ್ಕೆ ಸಾಧ್ಯ ಇದು ಇಲ್ಲ.
ಹಾ ಹಾ ಹೌದು.
ಒಮ್ಮ ಸಿಂಹ ಕತ್ತಿಗೆ ಕೇಳ್ತತ್ತ, ಸಿಂಹ ಕಾಡಿನ ರಾಜ,
ಸಿಂಹ ಕಾಡಿನ ರಾಜ,
ಸಿಂಹ ಕಾಡಿನ ರಾಜ, ಕತ್ತಿಗೆ ನಾಡಿನ ರಾಜ
ನಾವು ನಾಡಿಗೆ ರಾಜ. ಹಾ, ಮಾನವ ಮನುಷ್ಯರೊಳಗೆ ಒಬ್ಬೊಬ್ರು ಇರ್ತಾರೆ ನಾಡಿಗೆ ರಾಜರು.
ಏನು ಮಾಸ್ತರ, ನಾಡಿನ ರಾಜರು ಬ್ಯಾರೆ, ಕಾಡಿನ ರಾಜ ಸಿಂಹ.
ಯಾಕ್ರಿ ಕಾಡಿನ ರಾಜರು ಬ್ಯಾರೆ? ಹಾ ಹಾ ಹಾ
ಅದು ಕತ್ತಿಗೆ ಕೇಳ್ತತ್ತ, ಕತ್ತಿಗೆ, ಏ ಕತ್ತಿ, ಈ ಆಕಾಶದ ಬಣ್ಣ ಹೆಂಗದತ್ತ ಕೇಳ್ತಾರ ಸಿಂಹ.
ಕತ್ತಿಗೆ ಯಾನತ್ತ? ಹಾ, ಆಕಾಶದ ಬಣ್ಣ ಹೆಂಗದ?
ಹೆಂಗದ?
ಹಾ,
ಆದ ಎರಡ್ ಮೂರ್ ಥರ ಆದ ಅತ್ತ
ಎರಡು ಮೂರು ಥರ, ಒಂದೇ ಥರ ಹೇಳಿಲ್ಲ ಅದು.
ಹೇಳಿಲ್ಲ ಅದು, ಇದ್ದಿರ್ಬೇಕು ಎರಡ್ ಮೂರ್ ಥರ.
ಹಾ ಹೌದು ಹೌದು. ಇನ್ನ ಇನ್ನ ಈಗ ಸತ್ಯಪ್ಪ ಮಾಸ್ತರ್ ಹೇಳ್ದಲ್ಲ ಸೀತಾ.
ಕತ್ತಿ ಕತ್ತಿ ಆಯಿಂದ ಕತ್ತಿ ಕೇಳ್ತು, ನೀ ಯಾರೇ ಹೇಳ ನೋಡು.
ಹೌದು. ಹಾ, ಯಾವ ಬಣ್ಣದ?
ಆಯಿಂದ ಅದು ನೀಲಿ ವರ್ಣದ ಸಿಂಹ ಹೇಳ್ತು,
ಸಿಂಹ ಏನೋ ಆಕಾಶ ಇದು ನೀಲವರ್ಣದ.
ನೀಲ ವರ್ಣದ
ಹೌದು, ಕರೆಕ್ಟ್ ಹೇಳದ ಸಿಂಹ.
ಕರೆಕ್ಟ್ ಸಿಂಹ ಹೇಳ್ಯದ.
ಹೌದು.
ಕತ್ತಿ ಆತತ್ತ ಎರಡು ಮೂರು ಥರ ಅದ.
ಹಾ, ನಿಂದ್ಯಾ ಕರೆ?
ಇಬ್ಬರು ಜಗಳ ನಡೀತು.
ಯಾರ್ದು? ಸಿಂಹಿಂದು ಮತ್ತು ಕತ್ತಿದು.
ಈ ಅಡ್ಡು ಕೊಡಿ ರಾಜನ ಕಡೆ ನ್ಯಾಯಿಗೆ ಹೋದು.
ನಾಡಿನ ರಾಜ ಬತ್ ನೋಡ್ ನಮ್ಮ ಕಡೆ.
ಇವನ್ ಕಡೆ ಹೋಗ್ತದ್ರಿ ನಮ್ಮ ನಮ್ಮ ನ್ಯಾಯ ಇವನ್ ಕಡೆ ಹೋಗ್ತಾವ ಇವಾಗ.
ಹಾ ಹಾ ಹೌದು ಹೌದು.
ಆ ರಾಜನ ಕಡೆ ಹೋದು ಕತ್ತಿ
ಮತ್ತು ಸಿಂಹ
ಹೋಗಿ ಅಂದು, ನೋಡ್ರಿ ಯಾಕೆ ಬಂದ್ರಿ ಅಂತ ಕೇಳಿದ ರಾಜ.
ಹಾ ಹಾ
ಏನಿಲ್ರಿ, ನಾ ಮುಗುಲ್ ಬಣ್ಣ ಹೆಂಗದತ್ತ ಕೇಳಿದ, ಆಕಾಶದ ಬಣ್ಣ.
ಕತ್ತಿಗೆ ಕೇಳಿದ್ನ
ಅದು ಎರಡು ಮೂರು ಥರ ಹೇಳ್ತದ ಕತ್ತಿ.
ಕತ್ತಿ.
ಅದು ಅರೆ ನನಗೆ ಕೇಳ್ಯದ, ನಾ ನೀಲಿ ವರ್ಣದತ್ ನಾ ಹೇಳಿದೆ.
ಹೌದು, ಯಾರ್ದು ಖರೆ ಯಾರ್ದು ತಪ್ಪ?
ಅಂದ್ರ ಅವ ರಾಜ ಅಂದತ್ತ, ಈ ಸಿಂಹಕ್ಕೆ ಒಯ್ದು ಬಂದಿ ಖಾನಾಗ ಹಾಕ್ರಿ ಅಂದತ್ತ.
ಸಿಂಹಿಗೆ ಬಂದಿ ಖಾನ್ಯಾಗ ಬಹುತೇಕ ಕತ್ತಿ ಕಡ್ದ ರಾಜ ಲಂಚ ತೊಗೊಂಡ್ರ ನಾನು.
ಸಿಂಹ ಏ ಕೇಳು, ಅವ ನಿನ್ನಂಗೆ ಕೇಳ್ದ, ನಂದು ಕರೆಕ್ಟ್ ಇರ್ಲಕ್ಕಾಗಿ
ಮತ್ತೆ ಇದಕ್ಕಿದ್ದಂಗೆ ಹಾ ನನಗೆ ಯಾಕೆ ಬಂದಿ ಖಾನಿ ಹೇಳ್ತೀರಿ?
ನನಗ್ಯಾಕೆ ಬಂದಿ ಖಾನಾಗ ಹಾಕತ್ತೀರಿ, ನಾ ಕರೆಕ್ಟ್ ಹೇಳಿನು.
ಸಿಂಹ
ಶಿವತ್ತತ ರಾ ಯಾಕ್ರಿ?
ಹೌದು ಹೌದು. ಹೌದು ಹೌದು.
ಮೊದಲೇ ಕತ್ತಿ ಅದ್ರ ಕೂಡ ವಾದ ಹಾಕ್ಲಕ್ ನೀನ್ ತಿಳಿಲ್ಲ, ನಿನಗೆ ಹಾಕ್ಬೇಕಾಗ್ತದ ಒಳಗೆ.
ಹೌದು ಹೌದು.
ಹೆಸರು ಕತ್ತಿ ಅದ.
ಹಾ, ನೋಡಿ ಯಾರು ಕೂಡ ವಾದ ಹಾಕ್ಬೇಕು ಅನ್ನೋದು ನೋಡಿ ಹಾಕ್ಬೇಕಿಲ್ಲ.
ತಿಳ್ಕೋರಿ, ಇಲ್ಲಿ ಜ್ಞಾನಿ ಹೇಳ್ತಾನ, ಅಜ್ಞಾನಿ ಕೂಡ ಜಗಳ ಮಾಡಿ, ಕೆಟ್ಟ ಕುಲಗೇಡಿ ಮಂದಿ ಕೂಡ ಜಗಳ ಮಾಡಿ ಅವ್ರು ಕೂಡ ನೀವು ಸೋತು ಆದ್ರೂ ನಿಮಗೆ ಲಾಭ ಅದ.
ಏನಂತ? ಏನು?
ಜಯ ದೇವ್ರಿಗೆ.
ಹಾ,
ಕೆಟ್ಟ ಹುಚ್ಚ ಮಂದಿ ಇರ್ತದೆ, ಏನು ತಿಳಿಲಾರ್ದು, ಅವ್ರು ಕೂಡ ಸೋತು ಹಾದೆ ಅಂದ್ರು ನಿನಗೆ ಜಯನೇ ಅದ.
ಅನಸ್ಕೊಂಡು ಬೇಯಿಸ್ಕೊಂಡು ಬೆಕ್ಕದೇ ಹೋಗ್ನಿ.
ಹೋಗ್ ನೀ ನಿನಗೆ ಜಯ ಅದ.
ಹಾ,
ಶಾಣ್ಯಾರ ಒಳಗೆ ನೀ ಸೋತೆ ಅಂದ್ರು ನಿನಗೆ ಜಯ ಅದ. ಇದು ತಿಳ್ಕೊರಿ ಮೊದಲು.
ಹಾ ಹಾ ಹಾ.
ಶಾಣ್ಯಾರು ಕೂಡ ಜಗಳಾಡಿ ನೀ ಸೋತೆ ಅಂದ್ರು ನಿನಗೆ ನಿನಗೆ ಜಯ ಅದ.
ನಿನಗೆ ಜಯ. ಯಾಕಂದ್ರೆ ಹೊಸದ ಏನ್ರ ಸಿಗ್.
ಹುಚ್ಚರ ಒಳಗೆ ಸೋತು ಹಾದೆ ಅಂದ್ರು ನಿಮಗೆ ಜಯ ಅದ. ಈ ಮಾತಿನ ಅರ್ಥ ಮೊದಲು ತಿಳ್ಕೊರಿ.
ಹೌದು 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 ಹೌದು.
ಒಬ್ಬಾಕಿ ಮೇಣ ಮಾರಾಕಿದ್ದಳು.
ಮೇಣ ಮಾರಕ್ಕಿ.
ಮೇಣ ಮಾರ್ಕೋತ್ ಮಾರ್ಕೋತ್ ಹೊಳಿ ಹಚ್ಚಿ ಕಡೆ ಹೋದಳು.
ಹಾ ಹಾ ಹಾ.
ಹೊಳಿ ಹಚ್ಚಿ ಕಡೆ ಹೋಗಟ್ಟಿಗೆ ಹೊಳಿ ತುಂಬಿ ಬತ್ತು.
ಹಾ, ಮಳಿ ಆಗಿರ್ಬೇಕು ಮ್ಯಾಲ ಕಡೆ ಎಲ್ಲಾರಿ.
ಹಾ, ಮಳಿ ಆಗಾಣನೆ ತುಂಬಿ ಬರ್ಬೇಕಲ್ಲ ಮತ್ತೆ.
ಇಲ್ಲ, ಒಂದೊಂದ್ ಜಾಗನಾಗ ಮಳಿ ಆಗಲ್ಲ, ಹೊಳಿ ಬರ್ತಿರ್ತಾವ, ನಿಮಗ್ ತಲೆನೇ ಬಿಟ್ಟದ.
ಹೊಳಿ ತುಂಬಿ ಬತ್ತು.
ಹಾ,
ಅಚ್ಚಿ ಕಡೆ ಮೇಣ ಮಾರ್ಕೋತ್ ಹೋಗ್ಯಾಳ, ಹೊಳಿ ಅಚ್ಚಿ ಕಡೆ ಸಿಕ್ಕಳು.
ಹೌದು.
ಇನ್ನು ಹ್ಯಾಂಗ ಮಾಡ್ಲಿ, ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಹೊತ್ತು ಮುಣುಗುತ್ತ ಹೇಳಿ ಅಕ್ಕಿ ಏನ್ ವಿಚಾರ ಮಾಡಿದಳು.
ಹಾ,
ಹೊಳಿ ಇಚ್ಚಿ ಕಾಡಿ ಹೂ ಮಾರಕ್ಕಿ ನನ್ನ ಗೆಳತಿದೊಂದು ಮನಿ ಅದ.
ಆ ಇಬ್ರು ದಿನನಿತ್ಯ ಸುತ್ತುವರಿ ಯಾವ ಊರಿಗೆ ಹೋದ್ರು ಜೋಡಿಲೇನೆ ಮಾರ್ಲಕ್ ಹೋತೇವು.
ಅಕ್ಕಿ ಹೂ ಮಾರ್ತಾಳ, ನಾ ಮೀನು ಮಾರ್ತೀನು.
ಅತಿ ಆತ್ಮೀಯತೆ ಗೆಳತಿ ಅದಾಳ.
ನನ್ನ ಗೆಳತಾಳ, ಅಕ್ಕಿನ ಮನ್ಯಾಗ ಹೋಗಿ ನಾ ವಸ್ತಿ ಮಾಡ್ಬೇಕು, ಹೊಳಿ ತುಂಬಿ ಬಂದಂತೇಳಿ ತನ್ನ ಮೇಣ ಮಾರಿ ಹೂಗಾರಕ್ಕಿ ಮನಿಗೆ ಮಕ್ಕೊಳಕ್ ಹೋದಳಕ್ಕಿ.
ಹೌದು ಹೌದು ಹೌದು. ಇಂದು ಇನ್ನೊಂದು ರಾತ್ರಿ ಇಲ್ಲಿ ಮುಕ್ಕ ಮಾಡಿದ್ರೆ ಮುಂಜಾನೆ ಹೊಳಿ ಇಳುತ್ತದ, ಮನೆಗೆ ಹೋದ್ರಾಯ್ತು.
ಹೂಗಾರಕ್ಕಿ ಮ ಹೇಳಿ ಹೋದಳು. ಅಕ್ಕಿ ಖಂಡಾಪಟ್ಟಿ ವ್ಯಾಪಾರ ಮಾಡಿ ಹೂ ತುಂಬಿ ತಂದ ಮನೆಯಾಗ ಢಿಗ್ಗಿ ಹಾಕಿಳು. ವ್ಯಾಪಾರಕ್ಕೆ ಹೋಗ್ಬೇಕಲ್ಲ.
ಆಕಿ ಹೂ ಮಾರಕಿನೇನ್ರಿ?
ಹಾ, ಮತ್ತೆಲ್ಲ ಹೂ ತುಂಬ್ಯಾಳಕ್ಕಿ ವ್ಯಾಪಾರದಕ್ಕಿದು.
ಹಾ ಹಾ, ಹರ್ತರದ ಹೂವ
ಎಲ್ಲ ಥರದ ಹೂ ತಂದು ಮನ್ಯಾಗ ತಣ್ಣಗಟ್ಲಿ ಹೂ ತಂದು ಒಟ್ಟ್ಯಾಳ.
ಟಣ್ಣಗಟ್ಲೆ
ಈಕಿ ಒಳಗೆ ಮಕ್ಕೊಂಡಳು. ಒಕ್ಕ ಒಳಗೆ ಹೋದಳು.
ಆದಳ ಒಳಗ
ಈ ಹೂವಿಂದ ದುರ್ಗಂಧ, ಹೂವಿನ ವಾಸ ಎದ್ದಿತ್ತು, ಮಕರಂದ ಎದ್ದಿತ್ತು.
ಮಕರ ಅಂದ್ರಿ ಅದು.
ಈಕಿ ಮಕ್ಕೊಂಡ್ಲತ್ ಮೀನು ಮಾರಕಿ ನಿದ್ದಿನೇ ಹತ್ತಲ್ದಕ್ಕಿ.
ಹಾ ಹಾ ಹಾ,
ಈಗ ಯಾನ ಕೆತ್ತ ಯಾನ್ ಹೊಲಸ ನಾರ್ತದ ಯವ್ವ, ಯಾನ್ ಇಟ್ಟಾಳ ಯಾರಿ ಎಂತದ ನಾರ್ತದ ಈಕಿನ ಮನ್ಯಾಗ ಅನ್ನಕ್ಕೆತ್ತಕ್ಕಿ.
ಇವು ಎಂತ ಹೂವ ತಿನ್ನ ಇವು. ಹಾ,
ಈಕಿ ಮೀನು ಮಾರಕ್ಕಿ ನಿದ್ದಿನೇ ಹತ್ತಲ್ದು.
ಹೌದು ಹೌದು ಹೌದು.
ಆಕಿ ಹೂ ಮಾರಕ್ಕೆ ಅಂದತ್ತ, ಯಾಕೆ ಕುಂಡ್ರುದು ಎಳುದು ಕುಂಡ್ರುದು ಎಳುದು ಮಾಡ್ಲತ್ತಿದೆ ತಂಗಿ? ಐ ನಿನ್ನ ಮನ್ಯಾಗ ಯಾನ್ ಹೊಲಸದ ಯವ್ವ.
ವಾಸೆ ತೋಳುದು ಆಗೋಲ್ದು,
ಆಯ್ದ ಈಕಿ ಏನ್ ಮಾಡ್ದಕ್ಕಿ ಮೇಣ್ ಮಾರಕ್ಕೆ ಅಂದ್ರತ್ತ, ಇದು ಹಿಂಗಾದ್ರೆ ನನ್ನ ನಿದ್ದೆ ಹತ್ತ.
ನಿದ್ದೆ ಹತ್ತಂಗಿಲ್ಲ.
ಆ ಬುಟ್ಟ್ಯಾಗ ಮೇಣ್ ಮಾರುದೊಂದು ತಟ್ಟಿತ್ತತ್ತ.
ಹಸಿ ಚೀಲ್ ತಟ್ಟ
ತಟ್ಟು ತಂದು ಮಾರಿ ಮ್ಯಾಗ ಹೊಚ್ಕೊಂಡು ಮಕ್ಕೊಂಡ್ಲತ್ತ. ಹಿಂಗ ನಿದ್ದೆ ಹತ್ತತ್ರಿ ಆಕಿ.
ಗುರ್ರ್ ಗುರ್ರ್.
ಗುರ್ರು ನೋಡ್ರಿ ನೋಡ್ರಿ ಎಷ್ಟ್ ಅವಾಜ್ ಮಾಡ್ತಾನ ನೋಡ್ರಿ.
ಇಲ್ಲ, ಹಂಗ ಹಂಗ ಗುರ್ಕಿ ಹೊಡಿತಾರ್ರಿ.
ಇದು ಯಾನ ತಿಳ್ಕೊತೀರಿ ನೀವು?
ಅವ್ರವ್ರು.
ನೋಡ್ರಿ, ಯಾರ್ಯಾರ ಹೆಸನ ಹಂಗದಂಗ ಹೂವಿನ ವಾಸ ತೊಳವ್ರಿಗೆ ಮೇಣಿನ ಮಾತು ಹೇಳಿದ್ರಿ ಹಂಗ ತಿಳಿತು ಯಾಕ್ರಿ ತಮ್ಮ?
ಹೌದೌದು ಹೌದೌದೌದು.
ಜಗತ್ತದೊಳಗ ಅಧ್ಯಾತ್ಮನಂತದು ಬಹಳ ದೊಡ್ಡದದ.
ಅದ ಅದ ಅದ.
ಆ ಬಸವಣ್ಣನವರು ಎಂಥವರು?
ಹಾ ಹಾ
ಬಸವಣ್ಣನವರು ಹುಟ್ಟಿ ತಾಯಿ ಗರ್ಭದೊಳಗಿಂದ ಹೊರಗೆ ಬರಟಿಗೆ ಪಾವಡ ಮಾಡ್ಯಾಳ.
ಹಾ.
ಒಬ್ಬ ಬ್ರಾಹ್ಮಣರು, ಸುಮ್ಮ ಉದಾಹರಣೆ ಹೇಳ್ತೀನಿ, ಬ್ರಾಹ್ಮಣರದು ಲಗ್ನ ನಡೆದಿತ್ತು.
ಲಗ್ನ.
ಅದಾಗ ಅವ್ರು ಕಮ್ಮಿ ಜಾತಿ ಅವರು ಹರಿಜನ ಮಂದಿ ಆ ಲಗ್ನಕ್ಕೆ ಬಂದರು.
ಹಾ ಹಾ ಹಾ
ಲಗ್ನಕ್ಕೆ ಬಂದು ಆ ಹುಡುಗರು ಒಳಗೆ ಹತ್ತಿಪ್ಪತ್ತು ವರ್ಷದ ಹುಡುಗರು ಬಂದು ಆ ತಾಬಂಡಿ ಕೈ ಹಾಕಿ ಊಟ ಮಾಡಿಬಿಟ್ರು.
ಹಾ ಹಾ ಹಾ.
ಅವರು ಬ್ರಾಹ್ಮಣರು ಎಲ್ಲರೂ ಕೂಡಿ ಜಗಳ ತೆಗೆದ್ರು.
ಸಿಟ್ಟು ಬಂತವ್ರಿಗೆ.
ನಮ್ಮ ಸಮಾಜ ಕೆಟ್ಟ ತಂದ್ರ ಅವ್ರು.
ಏ ಕೆಟ್ಟ ತಿಲ್ಯಾನ್ ಉಳಿತು.
ಎಲ್ಲಾ ನೋಡಿತ್ತು ಅವ್ರು ಬಂದ ಕೇಸ ನಮ್ಮಲ್ಲಿ
ಇಂಥ ಕಮ್ಮು ಜಾತಿ ಅವ್ರು ಬಂದು ಇಲ್ಲಿ ಎಲ್ಲ ಹಿಂಗ್ ಮುಟ್ಟ ತಟ್ಟಿ ಮಾಡಿದ್ರ ಅಂದ್ರೆ ಎದಕ್ಕೆ ಉಳಿತದ ಇದು?
ಎದಕ್ಕೆ ಉಳಿತು, ನಮ್ಮ ಜಾತಿನೇ ಹಾಳಾಯ್ತು ಅಂತ ಹೇಳಿ ಅವ್ರು ನ್ಯಾಯಿಗೆ ಹೋದ್ರು.
ಹೌದು ಹೌದು.
ಅವು ನಾಲ್ಕು ಐದು ಹುಡುಗರಿಗೆ ತೊಗೊಂಡು ನ್ಯಾಯಿಗೆ ಹೋದ್ರು. ಯಾರು ಮಾಡ್ತಿದ್ರು ನ್ಯಾಯ ಪ್ರಧಾನಿ ಕೆಲಸ ಅಂದ್ರೆ ಬಸವಣ್ಣನವರ ತಂದಿ.
ಹಾ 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 ಹಾ.
ಬಸವಣ್ಣಪ್ಪ ಹಿನ ಹುಟ್ಟಿಲ್ಲ, ತಾಯಿ ಗರ್ಭದಾಗಿದ್ದ. ಅದು ನ್ಯಾಯ ಮಾಡ್ತಿದ್ದ, ಮಂತ್ರಿ ಕೆಲಸ ಮಾಡ್ತಿದ್ದ ಬಸವಣ್ಣಪ್ಪ ಅವರ ತಂದೆಯವರು. ಅವ್ರ ಕಡೆ ಅವ್ರ ಕಡೆ ಹೋದ್ರು ಇವ್ರು ಬ್ರಾಹ್ಮಣ ಮಧುವರ್ಷನ್ ಕಡೆ ಹೋದ್ರು.
ಮಧು ವರ್ಷ ಮಧು ವರ್ಷ.
ಇವರಿಗೆ ಐದು ಮಂದಿಗೆ ಶಿಕ್ಷೆ ಮಾಡ್ರಿ, ಫಾಶಿ ಶಿಕ್ಷೆ.
ಹಾ ಹಾ ಹಾ.
ಇವ್ರು ನಮ್ಮ ಕುಲ ಕೆಡಿಸ್ಯಾರ, ಇವ್ರು ತಾಬಂಡಿ ಕೈಯಾಗ ಹಿಡಿದು ಉಂಡಾರ ಅಂತ ಹೇಳಿ ಇವ್ರಿಗೆ ಬಡಿಬ್ಯಾಡ್ರಿ, ಇವ್ರಿಗೆ ಫಾಶಿ ಶಿಕ್ಷೆ ಆಗ್ಬೇಕಂತ ಹೇಳಿ ಬರೀರಿ ಅಂತ ಹೇಳಿ ಕೊಟ್ರು ಕೈಯಾಗ.
ಹೌದು ಹೌದು ಹೌದು. ಬಿಡಬಾಡ್ರಿ ಇವ್ರಿಗೆ ಶೈಲ. ಹಾ ಹಾ
ಐದು ಹುಡುಗರಿಗೆ ಕುಂಡ್ರಸದ. ಆ ಬಸವಣ್ಣನವ್ರ ತಂದಿ ಪೆನ್ ತೊಗೊಂಡು ಇನ್ನು ಬರಿಬೇಕನ್ನೋದಾಗ ಬಸವಣ್ಣಪ್ಪರ ಹುಟ್ಟಿ ಬಂದ್ರು. ಬಾಣ್ತಾನ ಆಯ್ತು ತಾಯಿ ಮನಿ ಒಳಗೆ ಬಾಣ್ತಾನ ಆಯ್ತು.
ಹಾ ಹಾ ಹಾ. ಮನೆಯೊಳಗ
ಆ ಕಡೆದು ಓಡ್ಕೋತ ಹೇಳ್ ಹೇಳಕ್ ಬಂದ್ರು.
ಯಾನತ್ತ
ಆ ಅಪ್ಪ ಅವ್ರ ನಿಮಗ ಮಗ ಹುಡ್ತಿರಿ, ನಿಮಗ ಗಂಡ ಕೂಸ್ತು ಹುಟ್ತಿರಿ.
ಗಂಡು ಕೂಸು ಹುಟ್ಟುತ್ತೀರಿ ನಿಮ್ಗೆ
ಎಟ್ಟು ಅನಾಟಿಗೆ ಪೆನ್ ತಳಗೆ ಬಿತ್ತತ್ರಿ, ಪೆನ್ ತಳಗೆ ಬಿತ್ತು.
ಕೈಯಂದು. ಯಾಕ?
ಯಾಕಂದ್ರ ಇಂಥ ಮಕ್ಕಳಿಗೆ ಫಾಸಿ ಶಿಕ್ಷೆ ಕೊಟ್ರ ಇಂದ ನನ್ನ ಮಗನಿಗೆ ಇದು ಒಮ್ಮ ಬರುವುದೇ ಅಲ್ಲ.
ಹಾ ಹಾ. ಹೌದು ಹೌದು ಹೌದು. ಶುಭ ಸುದ್ದಿ ಅದ ಮಗ ಹುಟ್ಟುದು.
ಮಗ ಹುಟ್ಟುದು ಸುಭಾಸುದ್ದಿ, ಇವನು ನನ್ನ ಮಕ್ಕಳೇ.
ಹಾ ಹಾ.
ಇಂಥ ಮಕ್ಕಳು ಬರೇ ಉಂಡುದಕ್ಕೆ ಫಾಸಿ ಕೊಟ್ರ ನನ್ನ ಮಗನಿಗೂ ಒಬ್ಬ ಕೂಡ ಅವನು ಮುಂದೆ ಇರ್ಬೇಕು ಅನ್ನೋದು ಆ ಮಗ ಹುಟ್ಟ್ಯಾನಂದ ಗಜಿಲಿ ಜ್ಞಾನ ಬತ್ತತ್ರಿ.
ನೋಡ್ರಿ
ಅವಾಗ ಪೆನ್ ತಳಗ ಹೋಗದಾನ. ಅವಾಗ ಅವ್ರು ಹರ್ಜನ್ ಪಕ್ಕಿ ಓಣ್ಯವ್ರು ಏನ್ ಮಾಡ್ದಾರತ್ತ, ಯಾರು ಬಸವಣ್ಣವ್ರ ತಂದಿ ಮನೆಗೆ ದಂಡವತ್ ಹಾಕೋತ ಬಂದಾರತ್ತ.
ನೋಡ್ರಿ ನೋಡ್ರಿ, ಇದು ಏಕಭಾವ.
ಇದು ಇದು ಯಾಕೆ ಹೇಳುದದ, ಬರೇ ಹುಟ್ಟದ ಗಜ್ಜಲೆ ಇಂಥ ಇಂಥ ಪವಡ ಅವ್ರ ಅಪ್ಪನ ಉದರದಲ್ಲಿ ಬಂದದತ್ತಿದು.
ಇಂಥ ಪವಾಡ,
ಹಾ
ಇಂಥ ಪವಾಡಗಳು ಅವ್ರು ಹೇಳ್ಬೇಕಿಲ್ರಿ, ಅವರು ಹೇಳಲ್ಲ.
ಹಾ ಅವ್ರು ಹೇಳಲ್ಲ, ಅವರು ಅವರು ಅವ್ರ ಇದ್ರ ಪಾರ್ಟಿ ಅದು
ನಾವು ಒಂದು ಪವಾಡ ಮಾಡಿದೇವಲ್ರಿ ಮಹಾರಾಜ್ರ.
ಹೆಂಗ?
ಮಾನ್ಯ ಹೋಟೆಲ್ದಾಗ ಹೋಗಿದ್ದೇವು ಗೌಡ್ರು ನಾವು.
ಹಾ
ನಾವು ಪವಾಡ ಮಾಡ್ಬೇಕಂದೇವು ಕರೆ, ಆಲಿಲ್ಲ ಆಲಿಲ್ಲ.
ನಿಮ್ಮ ಪವಾಡ. ಹಾ ನಿಮ್ಮ ಪವಾಡ ಎಂತಾವ ಗೊತ್ತ ಹೋಟೆಲ್ದಾಗ?
ಹಾ.
ನೀ ಹೇಳಾನ ಗೊತ್ತಾಯ್ತು ನನಗೆ. ಎರಡು ತುಡುಗರು ಕೂಡಿವತ್ರಿ, ಎರಡು ತುಡುಗರು ಕೂಡಿ ಊಟಕ್ಕೆ ಹೋಗಿವತ್ತು ಹೋಟೆಲ್ದಾಗ.
ಹೋಟೆಲ್ದಾಗೆ ಹಾ ಹಾ ಹಾ
ಹೋಟೆಲ್ದಾಗ ಹೋಗಿ ಅವ ಆ ಕಡೆ ಕೂತಾನ, ಇವ ಈ ಕಡೆ ಕೂತಾನ. ತುಡುಗರು ತುಡುಗರು ಗೊತ್ತಿರ್ತದ ಇವನೇ ತುಡುಗ ಅನ್ನೋದು, ಅಂತ ತುಡುಗರು.
ಹಾ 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 ರೀ.
ಅವ ಯಾನ್ ಮಾಡ್ಯಾನ, ಆ ಕಡೆ ಈ ಕಡೆ ಕಣ್ಣು ಕಣ್ಣಾಗ ಮಣ್ಣು ಹಾಕಿ ಒಂದು ಚಮಚ ತುಡುಗು ಮಾಡ್ಯಾನ.
ಹಾ ಹಾ ಹಾ
ಯಾವ ಹೋಟೆಲ
ಒಂದು ಚಮಚ ತುಡುಗು ಮಾಡ್ಯಾನ?
ತುಡುಗು ಮಾಡಿ ತನ್ನ ಕಿಶದ ಹಾಕೊಂಡ ಈಚೆ ಕಡೆ ಕೂತಿದ್ ನೋಡಿ ಇದರ ತುಡುಗ.
ಹಾ
ಅವ ಕಣ್ಣು ಹೋಗ್ಯದ ಅವನ ಕಡೆ.
ಹಾ ಹಾ
ಏ ಇವ ಹೊಡೆದ ಮಗ ಒಂದು ಲಾಟ್ ಅಂದ. ನಾವು ಚಮಚ ಒಂದು ತುಡುಗು ಮಾಡ್ದ, <laughs> ಇವನಿಗೆ ಬಿಡಬಾರ್ದು ಹೋಗ್ರಾಗ.
ಹಾ ನಿಮ್ಮ ತಲೆಲೇ ಬಿಟ್ಟದ ತಿನ್ನ ಬರ್ತಾ ಬರ್ತಾ.
ಯಾಕ
ಯಾಲ್ರಿ ಮಹಾರಾಜ್ರಿ, ಯಾನ್ ಕತೆ ಹೇಳಿ ಎರಡು ರೂಪಾಯಿ ಕೊಟ್ರಿ ಅಂತ ಎಟ್ಟು ಬೇಕಾದಟ್ಟು ಚಮಚ ಬರ್ತಾವ. ಚಮಚ ತುಡುಗು ಮಾಡೋ ಸುದ್ದಿ ಹೇಳ್ತೀರಿ ಇಲ್ಲಿ. ಎರಡು ರೂಪಾಯಿ ಎರಡು ರೂಪಾಯಿಗೆ ಒಂದು ಚಮಚ.
ಏ ಯಾರ್ ಚಮಚ ತಿಳ್ಕೊಂಡಿದಿ?
ಯಾನ್ ಈಗ ರೂಪಾಯಿಗೆ ಒಂದು ಬಂದವ್ ರೂಪಾಯಿ ಡಜನ್ ಕೊಡ್ತಾರೆ ಪ್ಲಾಸ್ಟಿಕ್.
ಯಾವ ಹೋಟೆಲ್ ತಿಳ್ಕೊಂಡಿದಿ?
ಯಾವ್ದು ಫೈವ್ ಸ್ಟಾರ್ ಹೋಟೆಲ್ ಅದ ಏನದೇನು?
ಏಯ್ ನಾ ಹೇಳೋದು ಫೈವ್ ಸ್ಟಾರ್ ಹೋಟೆಲ್ ದಂದೆ.
ನಾ ಇವು ತಟ್ಟೆನ್ ಹೋಟೆಲ್
ನೀ ತಿಳ್ಕೊಂಡಿ ತಟ್ಟಿನ ಮ್ಯಾಗ ತಳ ಕೂತ್ ಚಾ ಕುಡಿ ಹೋಟೆಲ್ದು.
ಮತ್ತು ಅವೆಲ್ಲ ಕೂಡ ಪ್ಲಾಸ್ಟಿಕ್ ಇರ್ತಾವ ಅಂತ ತುಡುಗು ಮಾಡಿ.
ಮತ್ ನೀವು ನಿಮ್ಮ ನಿಮ್ಮ ಮನಸ್ಸು ಹೆಂಗದ ಈಗ ಮೇಣಿನಾಕಿದ್ದಂಗೆ ಇವರು ಇವರು ಫೈವ್ ಸ್ಟಾರ್ ಹೋಟೆಲ್ದಲ್ರಿ ಇವ್ರು ಯಾಕ್ರಿ?
ಇಲ್ಲ, ನಾ ಇವೇ ತಟ್ಟೆನ್ ಹೋಟೆಲ್ ನಾ ತಿಳ್ಕೊಂಡ.
ಅವಾಗ ಅವ five star hotel five star ಹೋಟೆಲ್ದಾಗ ಎಲ್ಲ ಬಂಗಾರದ ಇರ್ತದಲ್ಲಿ, ಚಮಚ ಬಂಗಾರದು, ತಾಟ್ ಬಂಗಾರ ಇರ್ತಾವ.
five star ಹೋಟೆಲ್ದಾಗ ಎಲ್ಲ ಚಮಚ. ಏ ಅದಕ್ಕೆ ಎತ್ತಲ್ರಿ ಗೌಡ್ರು, ನಾವು ಅವು ನೋಡೇ ಇಲ್ಲ ಅಂತ ಹೋಟೆಲ್ಗಳು.
ಒಂದೊಂದು ಊಟಿಗೆ ನಿನಗೆ ಇಪ್ಪತ್ತು ಸಾವಿರ ಊಟ ಈಗ ಕುಡ್ಬೇಕಾಗ್ತದಲ್ಲಿ.
ಆ ಫೈವ್ ಸ್ಟಾರ್ ಹೋಟೆಲ್ ಮುಂದರೆ ಹೈದಿರ್ಬೇಕಲ್ಲ ನಮಗ ಅಂದ್ರೆ ಗೊತ್ತು.
ಹಾ ಅದೇ ನಿನಗೆ ಹೇಳುದದ ಇಲ್ಲಿ.
ಹಾ ಹಾ
ಅವ ಕಿಶೆದ ಹಾಕೊಂಡನ್ರಿ. ಅಚ್ಚಿ ಕಡೆ ಟೇಬಲ್ದವ್ ನೋಡ್ಯಾನ, ಅವ ಪಟ್ನೆ ಗಲ್ಲದವನ್ ಕಡೆ ಬಂದ.
ಹಾ ಹಾ
ಓ ಗಲ್ಲದ ಮಾಲಕ್ರ, ನಾ ಜಾದೂಗಾರ ಇದ್ದೀನ್ರಿ, ನಿಮ್ಮ ನಿಮ್ಮ ಹೋಟೆಲ್ದಾಗ ಒಂದು ಜಾದೂ ಕೆಲಸ ಮಾಡ್ತೀನಿ ಅಂದ.
ಹಾ
ಏನ್ ಮಾಡ್ತೀವ ಜಾದೂ ಅಂದ. ನೋಡ್ರಿ ನೀವು ಒಳಗಿನ ಮಂದಿ ಹೊರಗೆ ಬಿಡ್ಬ್ಯಾಡ್ರಿ, ನೀವು ಒಲ್ಲ ಹೊಟ್ಟೆ ಬಿಡ್ಬ್ಯಾಡ್ರಿ, ನಾ ಒಂದು ಜಾದೂ ಮಾಡ್ತೀನಿ.
ಹೊಟ್ಟೆ ಎಲ್ಲರಿಗೂ ಹಿಡ್ದಿಡ್ರಿ. ಹೌದು.
ಏನ್ ಮಾಡ್ತೀನಿ ನೋಡು ಮಾಡಪ್ಪ. ಏ ಎಲ್ಲ ಇಲ್ಲೇ ನಿಂದಿರು ಚಾ ಕುಡ್ದವ್ರೆಲ್ಲ ಅಂದವ.
ಹಾ ಹಾ
ತರ್ನ ನನ್ನ ತರ್ನ ನನ್ನ ತರ್ನ ನನ್ನ ಅಂದವ.
ಹೆಂಗ ಹೆಂಗ
ತರ್ನ ನನ್ನ ತರ್ನ ನನ್ನ ತರ್ನ ನೋಡ್ರಿ ಎಲ್ಲ.
ತರ್ನನ?
ಹಾ ಈಗ ನಾ ಈ ಚಮಚ ಏನದ ನೋಡ್ರಿ ನಿಮ್ಮದು ಬಂಗಾರದು, ನನ್ನ ಕಿಶೆದಾಗ ಹಾಕೋತೀನ್ರಿ.
ಹಾ ಹಾ ಹಾ
ಈ ಚಮಚ ಮತ್ತೊಬ್ರ ಕಿಶೆದಾಗ ಹೋಗಂಗ ಮಾಡ್ತೀನಿ ನೋಡ್ರಿ ಅಂದಿವ.
ಮತ್ತೆ ತರ್ನನ.
ಮತ್ತ ತರ್ನ ನನ್ನ ನನ್ನ ಅಂತ ಇದ್ದೇನೋ ಮತ್ತೊಬ್ರ ಕಿಶೆದಾಗ ಹೋಗಂಗ ಮಾಡ್ತಿ ಮಾಡಂದವ.
ಹೌದು ಹೌದು ಹೌದು. ಹಾ ಹೌದು.
ನೋಡ್ರಿ ತರ್ನ ನನ್ನ ತರ್ನ ನನ್ನ ತನ್ನ ಕಿಶೆದ ಹಾಕೊಂಡ, ಅವನ ಕಿಶೆದಾಗ ಹೋಯ್ತು ನೋಡ್ರಿ ಚೆಕ್ ಮಾಡ್ರಿ ಅಂದವ.
ಹಾ ತೆಗೆದು ನೋಡ್ರಿ ನೀವು ಬೇಕಾದಂಗ.
ಅವ ಮೊದಲೇ ಹಾಕೊಂಡಿದ್ ನೋಡ್ಯಾನ.
ಹೌದು.
ಏ ಬಾರತಮ್ಮ ಅಂದ್ರು, ಚಮಚ ತೆಗಿ ಅಂದ್ರು ತೆಗೆದು ಕೊಡ್ತದ.
ಯಾನು ಶರಣರಿ ಇವ ತರ್ನಾನ ತರ್ನಾನ.
ಹಾ ಮತ್ತ ನಾ ಕೇಳ್ತೀನಿ ನಿಮಗ, ಇವ ಬಂಗಾರ ಚಮಚ ಕಿಶೆದ ಹಾಕೊಂಡ ಅವನ್ ತೆಗೆದು ಕೊಟ್ಟ, ಅವ ತುಡುಗ್ ಕರಿ ಹತ್ತಿರಿ, ನೀವು ಹಾಕೊಂಡ ಅವ ತುಡುಗತ್ತೀರಿ.
ಹೌದು ಹೌದು. ಇವ ತರ್ನಾನ ತರ್ನಾನ ಅದೇ ಹೇಳತ್ತಿದನ ತರ್ನಾನ ತರ್ನಾನ ಅಂತ ಅವ.
ತುಡುಗ ಯಾವತ್ತೀರಿ ನೀವು? ಇವ ಬಂಗಾರ ಚಮಚ ಕಿಶೆದಾಗ ಹಾಕೊಂಡು ಗಲ್ಲದ ಮಾಲಕ ಕೇಳ್ದತ್ತ, ಓ ಇಂಥ ಆಟ ಮಾಡಿ ತೋರಿಸಿದ್ರಿ ನನಗೆ ಏನ್ರಿ ಕುಡ್ರಿ ಹೊಟ್ಟಿಗೆ ಅಂದತ್ತ, ದಿನ ಎರಡು ಹೊತ್ತು ನಾಷ್ಟ ಮಾಡಿ ಹೋಗ್ನಿ ಅಂದತ್ತವ.
ಹಾ ಹೌದು, ಫ್ರೀದಾಗ ಫೈವ್ ಸ್ಟಾರ್ ಹೋಟೆಲ್ದಾಗ.
ಫಿರಿದಾಗ ಜಗತ್ತದೊಳಗೆ ಇಂಥ ಕಾಲ ಬಂದದ, ಯಾರಿಗೆ ಏನ್ ಹೇಳುದದ್ರಿ?
ಹೌದು ಹೌದು ಹೌದು. ಯಾನು ಹೇಳುದಿಲ್ಲ, ಇಲ್ಲ ಸುಮ್ಮ ಆಡುದು ಅಟ್ಟೆ ಮಾಡುದು.
ಇಲ್ಲ. ಜ್ಞಾನ ಅನ್ನೋದು ನಾವು ತಿಳ್ಕೋಬೇಕಾಗ್ಯದ. ಈ ಸಂಸಾರದೊಳಗೆ ಏನು ಬಳಕೆ ಮಾಡಬೇಕು, ಎಂಥ ಮಹಾತ್ಮರು ಕೂಡ ದೋಸ್ತಿ ಮಾಡಬೇಕು, ನಾವು ಹೆಂಗ ಇರ್ಬೇಕು ಅನ್ನೋದು ಈ ಜಗತ್ತದಲ್ಲಿ ತಿಳ್ಕೊಂಡು ನಡೀತದ.
ಹೌದು. ಹಾ ಹಾ ಹೌದು.
ಇದ್ರ ಬಿಟ್ಟು ಮತ್ತೊಂದಿಲ್ಲ. ನಿನಗೆ ಐಶ್ವರ್ಯ ಸಾಕಾಗಟ್ಟು ಇರಬಹುದು.
ಹಾ ಹಾ
ಇದು ಸತ್ಯದ ದುಡ್ಡು ಶಂಬೋರ್ ಗಳಿಸ್ರಿ, ಸತ್ಯದ್ದು.
ಹಾ ಹೌದು.
ಅಸತ್ಯದು ಒಂದು ಕೋಟಿ ಗಳಿಸ್ಬ್ಯಾಡ್ರಿ, ಅದು ಎದಕ್ಕೂ ಬಾರ್ದಾಗ್ತದ.
ಹಾ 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 ಹೌದು ಹೌದು, ಖರೆ ಅದಲ್ರಿ.
ಇದು ನಿಮ್ಮ ತಲೆಯಾಗಿರ್ಲಿ ಯಾವಾಗ ಅಲ್ಲಿ. ಹಂಗ ಯಾವಾಗಲೂ ಸಾಧು ಸಂತರು ಮಹಾತ್ಮರ ಮ್ಯಾಗ ನಿಮ್ಮ ಪ್ರೇಮ ಇರಲಿ. ನಿಮ್ಮಲ್ಲಿ ಒಬ್ಬರು ದೊಡ್ಡ ವ್ಯಕ್ತಿ ಆಗ್ಯಾರ, ನಮ್ಮ ರೇವಣ ಸಿದ್ಧ ಕಾಕ ಅವರು.
ಹಾ ಹಾ
ಅವರಲ್ಲಿ ಬಹಳ ದೊಡ್ಡ ದಿವ್ಯ ಜ್ಞಾನದ, ಅವರಲ್ಲಿ ದೊಡ್ಡ ಶಕ್ತಿ ಅದ. ಅವ್ರಿಗೆಲ್ಲರಿಗೆ ನೆದರಿಡ್ರಿ. ಯಾಕೆ ಕೇಳ್ರಿ, ಅವರು ಗುಡದಾಗಿರ್ತಾರೆ. ನಿಮ್ಮ ಊರಿಗೆ ಬಹಳ ದೊಡ್ಡವ್ರು ಅದಾರ, ಅವ್ರ ತಾಕತ್ ನಿಮ್ಗೆ ಗೊತ್ತಾದ ಇಲ್ಲಿ ಯಾರಿಗೂ ನಮಗ್ ಗೊತ್ತಾಗ್ತದ.
ಹೆಂಗ
ಹೂವಿನ ವಾಸ ಹೂವಿಗೆ ಗೊತ್ತಾಗೋದಿಲ್ಲ,
ಗಿಡದಾಗ ಅಲ್ಲಿ ಅಲ್ಲಿ
ಆ ಹೂವಿನ ವಾಸ ಗಿಡಕ್ಕೆ ಗೊತ್ತಾಗೋದಿಲ್ಲ.
ಹಾ
ಯಾಕ್ರಿ ಗಿಡಕ್ಕೆ ಗೊತ್ತಾಗೋದಿಲ್ಲ, ಇನ್ನೊಬ್ರಿಗೆ ಗೊತ್ತಾಗ್ತದ ಹೂವಿನ ವಾಸ,
ಎಷ್ಟು ದೂರಿಂದ ಹೈದ್ರ ವಿಚಾರ ವಾಸ ಹೊಡಿತದೆ.
ವಾಸ ಬಡಿತದ.
ಹೌದು ಹೌದು
ಹಂಗ ಅದಕ್ಕೆ ತಾವೆಲ್ಲರೂ ಅದರ ವಾಸ ತೋಬೇಕಾದ್ರೆ ತಮ್ಮಲ್ಲಿ ಭಕ್ತಿ ಬೇಕು, ತಮ್ಮಲ್ಲಿ ಜ್ಞಾನ ಬೇಕು.
ಹೌದು ಹೌದು
ಅಂಥವ್ರ ಮಹಾತ್ಮರದಾರ, ಅವರ ಆಶೀರ್ವಾದದ ರೂಪದಿಂದ ನಿಮ್ಮ ನಾವು ನಿಮ್ಮ ಗುಡ್ಡಕ್ಕೆ ನಾವು ಸದಾ ಬರ್ತೇವೆ.
ಹೌದಲ್ರಿ.
ಅದಕ್ಕ
ಬರ್ತೀರಿ ಖರೆ, ಏನ್ ಪುಕಟ್ ಬರ್ತೀರಿ ತೋರಿ.
ಏ ಪುಕಾಟ ಬರುದು ಹೇಳಬೇಡ.
ಮತ್ತ
ಇವ್ರು ಗೌಳೂರಿಗೆ ಅವ್ರು ಏನು ಹತ್ತು ಸಾವಿರ ಕೊಟ್ಟಾರು, ಇಪ್ಪತ್ತು ಸಾವಿರ ಕೊಟ್ಟಾರು.
ಹಾ ಬಿಟ್ರೆ ಮೂವತ್ತು ತೋತಿರಿ ನೀವು.
ಖರೆ ಈಗಿದು ಕಲಿ ಈಗ, ಇದಕ್ಕಿಂತ ಹಿಂದಿದ್ರ ಹತ್ತು ಪಟ್ಟು ಕೊಟ್ಟವ್ರದಾರ ಈ ಸತ್ಯ ಸಂಘಕ್ಕೆ.
ಹಾ ಹತ್ತು ಪಟ್ಟ
ಇದ್ರ ಹತ್ತು ಪಟ್ಟು ಕೊಟ್ರ ಅವ್ರಟ್ಟಿ ಇವ್ರು ಕೊಡಲ್ಲ.
ಯಾರು ಕೊಟ್ಟಾರ್ರಿ?
ಇದೇ ರಾಮಾಯಣದಲ್ಲಿ ಜನಕರಾಜ ಪುರಾಣ ಹಚ್ತಿದ್ದ.
ಹಾ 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 ಹಾ
ಎಲ್ಲಿ? ತನ್ನ ರಾಜವಾಡ್ಯದಲ್ಲಿ ಜನಕರಾಜ ಪುರಾಣ ಹಚ್ಚಿದ್ರ ಪುರಾಣ ಹೇಳವನಿಗೆ ಬುಟ್ಟಿಗಟ್ಲೆ ರೊಕ್ಕ.
ಹಾ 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 ಯಾರು ಹೇಳ್ತಿದ್ರು ಪುರಾಣ?
ಯಾಜ್ಞವಾಲಿಕರು ಪುರಾಣ ಯಾಜ್ಞವಾಲಿಕರು ಹೇಳಿದ್ರೆ ಮುಗಿದ ಬಳಕ ಬುಟ್ಟಿಗಟ್ಲೆ ಮುತ್ತು ರತ್ನ ಕೊಡ್ತಿದ್ದ.
ಹಾ ಹಾ ಅಂದ್ರೆ ಇನ್ನ ಹೆಚ್ಚು ಕುಡ್ರಿ ಅಂದಂಗೆ ಏನ್ ನೀವು?
ಅಲ್ಲೋ ಒಂದು ಕೂಡ ಅಂತ ಹೇಳವ್ರಿಗೆ ಈಗ ನಮ್ಮ ಗಳೂರಿಗೆ ಅವ್ರಿಗೆ ಒಂದೇ ಕೊಡ್ರಪ್ಪ ನಮಗೆ ಭಾಳ ಅವ್ರು ಬುಟ್ಟಿಗಟ್ಲೆ ಕೊಟ್ರ.
ರತ್ನ ಆಗಾಳೆ ಒಂದೇ ಇದ್ದದು ಬಿದ್ದು ಚೂರಾಗ್ಯದ, ಎಲ್ಲಿದ್ ಕೊಡುದಿಲ್ಲ.
ಅದಕ್ಕೆ ನೋಡ್ಲಕ್ ಸಿಗುದಿಲ್ಲ ಈಗ.
ಹೌದು ಹೌದು
ಅವಾಗ ಕೊಟ್ಟಾರ ಅಂತ ಹೇಳಿ ಈಗಲೂ ಕೊಡ್ತಾರ.
ಹೌದು ಹೌದು.
ಈ ಭಗವಂತನ ಸೇವಾಕ ಎಟ್ಟು ಕೊಟ್ರು ಕಮ್ಮದ.
ಹಾ ಹಾ
ನೀವು ಎಟ್ಟು ತೊಗೊಂಡಟ್ಟು ತಗೋಬೇಕು.
ಯಾಕ್ರಿ?
ಅದ್ನಾಡ್ ತೊಗೊಂಡ್ರಿ ಅಂದ್ರೆ ಆಗಳ ಹೆಂಗ್ ಬಿತ್ತು ನೋಡಿ, ಹಂಗ ಬಿದ್ದೆ ಹೋತಾವ್.
ಇಲ್ಲ, ಅಡ್ನಾಡನ್ ಅಡ್ನಾಡನ್ ಇಲ್ಲ, ನಮ್ಗೆ ದಕ್ಕಟ್ಟೆ ತೋತೇವ್ ತೋರಿ ನಾವು.
ಯಾಕ್ರಿ? ಹಾ, ಅದಕ್ಕೆ ಜಗತ್ತದಲ್ಲಿ ಬಸವಣ್ಣನವ್ರು ನೋಡ್ರಿ, ಅವರು ದುಡಿದು ಇನ್ನೊಬ್ಬರಿಗೆ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿಗೆ
ಅರವತ್ಮೂರು ಮಂದಿ ಪುರಾತನರಿಗೆ.
ದಾಸೋಗ ಊಟ ಮಾಡ್ಯಾರ ಅವ್ರು ಮತ್ತೊಬ್ಬರಲ್ಲಿ ದುಡಿದು.
ಹಾ ಹಾ ಆ ಬಸವಣ್ಣನ ಕಡೆ ಭಾಳ ಹೋಗ್ಬ್ಯಾಡ್ರಿ ನೀವು, ಇಲ್ಲೇ ಸುತ್ತ ಹಾಕ್ರಿ ರಾವಣ.
ಇರ್ಲಿ ಬಿಡು, ಈಗ ಟೈಮ್ ಈಗ ಆಫೀಸ್ ಸೂಟಿ ಆಗು ಕಾಲ
ಹೇ ಇನ್ನ ಸೊಟ್ಟಿಲ್ಲ, ಇನ್ನ ಭಾರ ರಾಶಿ ಅದ, ಸುಮ್ಮ ಹೊಡ್ರಿ ನೀವು.
ಇದು ಹೆಂಗ ಆಗ್ತದ? ಒಂದು ಉದಾಹರಣೆ ಹೇಳಿ ಹಾಡ್ತಾ.
ಹ್ಮ್
ನೂಲಿ ಚೆನ್ನಯ್ಯ ನಾರ್ ನೆನಕ್ಕಿ ಹಗ್ಗ ಮಾಡ್ತಿದತ್ತ.
ನಾರ ನಾರ ಅಂದ್ರೆ ಏನ್ರಿ?
ಹಾ, ಏ ನಾರ್ ನಿನಗೆ ಗೊತ್ತಿಲ್ಲ, ನೀ ನಾರ್ ಅವ್ರಿಗೆ ಗೊತ್ತ, ಹಿರಿಯರ್ ಪಟ್ಗಾರಿ ಪಟ್ಗಾದ ಮಂದಿ ಯಾಕ್ರಿ ಹಗ್ಗ ಮಾಡ್ತಾರ.
ಏನ್ ಮಾಡ್ತದ್ರಿ ಅದು?
ಪುಂಡಿ ನಾರ, ಸುಮಣ ಸೆಣಮಿನ ನಾರ, ಕಲ್ನಾರ, ಇವು ನೆನಕಿ ನೂಲಿ ಚೆನ್ನಾಗಿ ಹಗ್ಗ ಮಾಡ್ತಿದ್ದ.
ನಮ್ಗೆ ಅದೇನ್ ಗೊತ್ತಿಲ್ರಿ, ಅಂಗಡ್ಯಾಗ ಹೋಗೋಣ ನೂಲಿಂದ ಹಾಕಿ ಕೊಡ್ತಾರ ತೊಗೊಂಡು ಬರ್ತದ.
ಮತ್ತೆ ಇದು ಕಂಪ್ಯೂಟ್ರಿಗಾದ ನೋಡಿ, ನೀವು ಆ ಕಡೆ ಹೋಗೋರು ನೀವು.
ಮತ್ ಇವು ನಾರ ಪೀರ ನಾವು ನೋಡೇ ಇಲ್ಲ, ಏನ್ ಹೇಳುನು?
ಅದಕ್ಕಲ್ಲೇ ಈಗಿನ ಮಂದಿ ತಿಳಿಸಿ ಹೇಳುದು ಇದು.
ಹೇಳ್ರಿ ಹೇಳ್ರಿ ಹೇಳ್ರಿ.
ಆ ನೂಲಿ ಚೆನ್ನಾಗಿ ಹಗ್ಗ ಮಾಡ್ತಿದ್ದ, ನಾರ್ ನೆನೆಕ್ಕಿ ತಗ ತೆಗೆದು ಮಾಡ್ತಿದ್ದ. ಕೊಳ್ಳನ ನಿಂಗಿ ಉಚ್ಚಿ ನೀರ್ನಾಗ ಬಿತ್ತು, ನೀರ್ನಾಗ ಬಿತ್ತು.
ಆ ನಾರ್ ನೆನಕು ನೀರಾಗ
ಹುಡುಕ್ಯಾಡ್ದವ, ಆಡ್ಸದ ಮೂರು ತಾಸು ಕೈ ಆಡ್ಸದ ಲಿಂಗನೇ ಸಿಗಲ್ದು
ಕೈ ಆಡಿಸದ ನೀರಾಗ, ಮತ್ ನೀರೆಲ್ಲ ಹಚ್ಚಗಾಗಿರ್ತವೆ, ಹೆಂಗ್ ಕಾಣಿಸ್ತದ ಲಿಂಗ?
ಸಿಗಲ್ದು. ಇವನಿಗೆ ಸಿಟ್ಟು ಬತ್ತು, ಇನ್ನು ಈ ನಿಂಗೆ ತೋಬಾರ್ದು ಕಟ್ಕೋಬಾರ್ದು ಅಂತೇಳಿ ಹಗ್ಗ ನಾರ್ ತೊಗೊಂಡು ಹೊಂಟವ.
ಹಾ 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 ಹಾ
ಇನ್ನು ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಅದು ಲಿಂಗ ಏನ್ ಮಾಡ್ತ ನೀರಂದು ಮನುಷ್ಯನ ರೂಪ ತೋಟ ಅವನು ಬೆನ್ ಹತ್ತು, ನೂಲಿ ಚೆನ್ನಾಗಿ ಬೆನ್ ಹತ್ತು.
ಹಾ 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 ಬಿಟ್ಟು ಹೊಂಟಾನ ನನಗೆ ಬಾಯಾಗ.
ಹಾ, ನನಗೆ ಬಿಟ್ಟು ಹೋತಾನ ಈ ನೀರ್ನಾಗ ದಿನ ಪೂಜೆ ನಡೀತಿತ್ತು, ಈ ನಾರ್ ಕೊಳ್ತು ನಾರಿನ ನೀರ್ನಾಗ ಬಿದ್ದ, ನನಗ್ಯಾರು ಪೂಜೆ ಬಿಟ್ಟು ಹೋಗೋಣ.
ನನ್ನ ಪೂಜೆ ಯಾರು ಮಾಡೋರು?
ಇದು ಮನುಷ್ಯ ರೂಪ ತೊಗೊಂಡು ಬೆನ್ ಹತ್ತು, ಆ ಬೆನ್ ಹತ್ತು ಅಂದ.
ಹೌದು, ನೂಲಿ ಚೆನ್ನೈನ ಬೆನ್ನ.
ನನಗೆ ಕಟ್ಗೋರಿ ಕೊಳ್ಳಾಗ ಅಂದವ.
ನಾ ಬಂದಿದ್ರಿ ಈಗ ಕಟ್ಕೋರಿ,
ಕಟ್ಗೋರಿ ಅಲ್ಲಿ ಹುಡುಕಿರಿ ಸಿಕ್ಕಿಲ್ಲ ಖರೆ, ನಾನೇ ಬಂದಿದ್ದು ಕಟ್ಗೋರಿ, ನಿನಗೆ ಬೀಳಕ್ ತಿಳಿಲಿಲ್ಲ ನಂದವ.
ಈಗ ನಾನೇ ಬಂದಿದ್ದಲ್ಲ. ಹಾ, ಬೆಳ್ಳಕ್ ತಿಳಿಲಿಲ್ಲ ನಿನಗೆ.
ನಿನಗೆ ಬೀಳಕ್ ತಿಳಿಲಿಲ್ಲ, ಮೂರ್ ತಾಸು ಹುಡುಕ್ಯಾರ ಸಿಗ್ಲಿಲ್ಲ ಯಾಕಂತ ಕೇಳ್ದವ.
ಹೌದು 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 ಹಾ ಹಾ ಹೌದು, ಬ್ಯಾಡ ಬ್ಯಾಡ,
ನಾ ಕಟ್ಕೊಳ್ಳಲ್ಲ ನಿನಗೆ, ನೀವೊಮ್ಮೆ ಬಿದ್ದಿದೆ ಅಂದ್ರೆ ಹೋಗೇ ಬಿಡು, ನೀ ನನಗೆ ಕೊಳ್ಳಾಗೆ ಬ್ಯಾಡ ನೀ. ಇದು ಬೆನ್ ಹತ್ತಿರಿ ಲಿಂಗ ದೇವ್ರ ಬೆನ್ ಹತ್ತದ ಹೊಟ್ಟೆ ಕಟ್ಕೊಳ್ಳಲ್ಲ ನೂಲಿ ಚೆನ್ನಯ್ಯ.
ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಇವ ಹತ್ತಿದ್ದ ನಾನು.
ಆಯಿಂದ ಮಡಿವಾಳ ಮಾಚೈನ ಕಡೆ ಹೋದ ನ್ಯಾಯ ತೊಗೊಂಡು.
ಹಾ, ನ್ಯಾಯ ತೊಗೊಂಡು.
ನೀವು ಹೇಳ್ತಿರ್ಲಿ ಒಬ್ಬನ ಮಾತು ಕೇಳಿಕಂದ್ರೆ ಚೇರ್ಮನ್ಗರಿ ಕರಿಯೋ, ಅವ್ರು ಮಾತ್ರ ಕೇಳ್ತಾನಂತೆ.
ಹೌದು ಹೌದು ಹೌದು.
ಅವ ಲಿಂಗ ದೇವರು ಮಡಿವಾಳ ಮಾಚಾಯಿ ಕರ್ಕೊಂಡು ಬಂದ.
ಹಾಂ ಹಾಂ,
ನೂಲಿ ಚೆನ್ನಯ್ಯ ನನಗೆ ಕಟ್ಕೊಳ್ಳಲ್ಲಾಗ್ಯಾನ, ತಪ್ಪಾಗ್ಯದ ಕಟ್ಕೋ ಅಂತ ಹೇಳ್ರಿ.
ನನ್ನ ಕಡೆ ಒಂದ್ ಜರ ತಪ್ಪಾಗ್ಯದ, ನೀವ್ ಏನ್ರ ಹೇಳ್ರಿ, ನಿಮ್ಮ ಮಾತು ಕೇಳಪ್ಲೆ ಅನ್.
ಅವಾಗ ಅವ ಕಟ್ಕೊಂಡು ಓಸಿಲದಿಂದ ನೂಲಿ ಚೆನ್ನಯ್ಯನ ಮನೆಗೆ ಬಂದ್ರು.
ಹೌದು,
ಆ ಏ ಕಟ್ಕೋರೋ ನೂಲಿ ಚೆನ್ನಯ್ಯ, ನೀ ಭಾಳ ದೊಡ್ಡವಾಗಿ ಬಂದೇನು?
ಮಡಿವಾಳ ಮಾಚಾಯಿಗತ್ತಾನ
ಆ ಮಡಿವಾಳ ಮಾಚಾಗಿ ಹೇಳ್ತಾನ ನೂಲಿ ಚೆನ್ನಯ್ಯ, ಅವ ಯಾಕೆ ಬಿದ್ದಪ್ಪ?
ವಸೀಲ್ ತೊಗೊಂಡು ಬಂದಿದೆ ನೀ ಸಿಗಿ.
ಮೂರ್ ತಾಸು ಹುಡುಕಿದ, ಯಾಕೆ ಸಿಗ್ಲಿಲ್ಲಪ್ಪ?
ಈಗ ಬಂದ್ರ ನಾರೇ ಮೊದಲು ಕಟ್ಕೊಳ್ಳಲ್ಲ.
ನಾ ಕಟ್ಕೊಳ ನೋಡು. ಹಿಂಗ ವಾದ ನಡೀತು. ಅವಾಗ ಮಡಿವಾಳ ಮಾಚಾಯ ಅಂದತ್ತ, ಏ ಕಟ್ಕೊಳಿಕ್ ಬಿಡು, ನಿನ್ನ ಮನ್ಯಾಗ ದಂಧಾ ಕರೆ ಹಚ್ಚಿ ಇವನಿಗೆ ಅಂದತ್ತವ.
ಹೌದು, ಹಾ, ಸುಮ್ಮನೆ ನೀನು ಸಂಗಾಟರ ಇರ್ಲಿ ದುಡ್ಕೋತು.
ನಿನ್ನ ಕೈಯಾಗ ದಗದ ಹಚ್ಚು, ಯಾನ್ ದಗದ ಹಚ್ಚಿಲಿ ಇವನಿಗೆ? ನೀ ನನ್ನ ಹಗ್ಗ ಮಾಡುದು ಒಯ್ದು ಮಜಾರ್ಕ್ ಮಾರವ, ಮತ್ತೆ ಇವನಿಗೆ ಯಾನ್ ಹಚ್ಚಿಲಿ?
ನಾರೇ ಹಗ್ಗ ಮಾರೋ ಡ್ಯೂಟಿ ಅದ.
ಅವೇ ಹಗ್ಗ ಅವನ್ ತಲೆ ಮೇಲೆ ಹೊರಿಸಿ ಮಾರ ಕಳ್ಸಂದತ್ತ.
ಹಾ, ದುಡಿತ ತಾನೇ ಹೋಗಿ ಮಾರ್ಕೊಂಡ್ ಬರ್ತದ.
ಹಗ್ಗ ಏನ್ ಮಾಡ್ತೀನಿ, ದಿನ ಅಕ್ಕಲ್ ಕೊಡು ಸಂತಿ ಕಳ್ಸು, ಎಲ್ಲ ತಲೆ ಮ್ಯಾಗ ಹೊರಿಸಿ.
ನೀ ಹೇಳ್ದಟ್ಟಕ್ಕೆ ಮಾರ್ಕೊಂಡು ಬರ್ತಾನ.
ನೀ ಎಟ್ ಹೇಳ್ತೇಳು ಅಟ್ಟಕ್ಕೆ ಮಾರ್ಕೊಂಡ್ ಬರ್ತಾನ, ಅದು ಅವ್ರಿಗೆ ದಂಧ ಮಾಡ್ತೀನತ್ತಾನ.
ಹೌದು ಹೌದು, ಮಾಡ್.
ಯಾಕಾಗಲ್ಲ ಇದು ಮಾಡೋ, ಇದು ಮಾಡ್ಲಿ. ಎಲ್ಲ ಹಗ್ಗ ಮಾಡ್ದ, ಗಂಟು ಕಟ್ಟದ, ಅವನು ಯಾರು ನಿಂಗ ದೇವ್ರ ತಲೆ ಮ್ಯಾಗ ಹೊರಸದ.
ಹೌದು,
ಯಾರು ನೂಲಿ ಚೆನ್ನ ರೂಪಾಯಿಗೆ ಒಂದು ಮಾರ್ಕೊಂಡ್ ಬಾ ನೋಡು, ಅಕ್ಕಲ್ ಕೊಡು ಸಂತಿಗೆ ಹೋಗಿ
ಹಾ, ಹೊತ್ತು ಮುಣಗೊಟ್ಟಿಗೆ ಮಾರ್ಕೊಂಡು ಬರ್ಬೇಕು, ಮತ್ ನಾಳೆಗೆ ಹಚ್ಕೊಟ್ಟವ್ ನೀನ.
ಬರ್ಬೇಕು. ಇವ ಹಗ್ಗ ತೊಯ್ದು ಒಯ್ದು ಇಟ್ಕೊಂಡು ಕೂತ ಇಟ್ಕೊಂಡು ಕೂತ ಮಂದಿ ಬರೋರು ರೂಪಾಯಿಗೊಂದು ರೂಪಾಯಿಗೊಂದು ಕೊಟ್ಟು ಬಿಟ್ಟವ.
ನೋಡು ನೋಡೋಟ್ಟಿಗೆ ಖುಲ್ಲಾನೆ ಬಂಡಲ.
ಮತ್ತೆಲ್ಲ ರೊಕ್ಕ ತಂದು ಕೊಡವ.
ಹಿಂಗ ನಡೀತು. ಒಂದು ದಿನ ಈ ಲಿಂಗ ದೇವ್ರ ವಿಚಾರ ಮಾಡ್ದತ್ತ,
ಬಹಳ ದಿನ ಮಾರ್ಕೋತ ಹೋದ ಹಿಂಗ.
ಹಿಂಗೆ ಎಷ್ಟು ದಿನ ಮಾರುದಿನ ಇವು ರೊಕ್ಕಿಗೆ ಭಕ್ಕಳು ರೊಕ್ಕ ಹಾಕಬೇಕು, ಒಂದು ರೂಪಾಯಿ ಬಿಟ್ಟು ಇವಕ್ಕ ಐವತ್ತು ರೂಪಾಯಿಗೆ ಒಂದು ಹಗ್ಗ ಮಾರ್ಬೇಕು.
ಹಾ ಹಾ ಮಕ್ಕಳೊಟ್ಟು ಫೈದೆ ಮಾಡಪ್ಲೆ ರೊಕ್ಕ.
ಫಾಯ್ದೆ ಮಾಡ್ದಂದ್ರೆ ನನಗೆ ಬಹುತೇಕ ಕೊಳ್ಳ ಕಟ್ಕೊಳಂಗೆ ಕಾಣಿಸ್ತಾನ ಇವ
ನೂಲಿ ಚೆನ್ನಯ್ಯ
ಅಂದು. ಇವಾಗ ಹಗ್ಗ ತೊಗೊಂಡು ಹೋಗಿ ಅಕ್ಕಲ್ ಕೊಡದಾಗ ಹಿಂಗಂದತ್ತ, ಏ ನಿನ್ನಿ ವ್ಯಾಪಾರಿಲಿಂದಿಲ್ಲ,
ಹಾ ನಿನ್ನೆ ಹಗ್ಗೆ ಬೇರೆ, ಇವತ್ತಿನ ಹಗ್ಗೆ ಬೇರೆ.
ಪನ್ನಾಸ್ ರೂಪಾಯಿಗೆ ಒಂದು ಹಗ್ಗ.
ಬಹಳ ಟಿಕಾವ್ ಬರ್ತಾವ ಇವು ಹಗ್ಗೀಗ.
ಹಿಂಗ ಅನ್ಕೋತ ಕೂತ ಮಂದಿ ತೋಳತ್ರ ಅದನ್ನು.
ಒಂದೊಂದು ರೂಪಾಯಿಗೆ ಒಂದು.
ಒಂದು ರೂಪಾಯಿ ಹಗ್ಗ ಪನ್ನಾಸ್ ರೂಪಾಯಿಗೆ ಒಂದು ಮಾರ್ತು.
ಹಾ ಹಾ ದಿನದ ಇಟ್ಟಿ ಆಗು.
ಎಷ್ಟು ರೊಕ್ಕ ಅದು ರೀ? ಎಟ್ಟೆ ರೊಕ್ಕ ಕುಡ್ದು ಎಷ್ಟು ರೊಕ್ಕ ಗಂಟು ಕಟ್ಕೊಂಡು ಬಂದ. ಬಂದು ಹೇಳ್ದ ನೂಲಿ ಚೆನ್ನಾಗ, ಯಪ್ಪ ಇಂದ ರೊಕ್ಕ ಭಾಳ ತಂದಿನಂದವ,
ನೀ ದಿನ ಒಂದ್ ರೂಪಾಯಿಗೆ ಒಂದೇ ಮಾರತ್ತಿದ್ದಿ.
ನಾ ಭಾಳ ಗಳಿಕೆ ಮಾಡ್ಕೊಂಡು ಬಂದಿದ,
ಇಲ್ಲರೇ ನೋಡು.
ನನ್ನ ಕಾಡಿ ನೋಡಂದ. ಯಾನ್ ಮಾಡಿದ್ಯೋ ಗಳಿಕೆ ಅಂದವ.
ಹೌದು,
ಕಿದು ನೋಡ್ ರೊಕ್ಕ ಅಂದ. ಎಟ್ಟಕ್ಕೊಂದು ಮಾರಿದ? ಪನ್ನಾಸ್ ರೂಪಾಯಿಗೆ ಒಂದು ಮಾರಿದ. ಇಂಥ ದೇವ್ರು ಬಂದಿ ನನ್ನ ಮನೆಗೆ.
ಹಂಗ
ಇಲ್ಲ ಒಂದ್ ರೂಪಾಯಿ ಬಿಟ್ಟು ನಲ್ವತ್ತೊಂಬತ್ತು ರೂಪಾಯಿ ಲಂಚ ತಿನ್ನೋದು ಕಲಿಸ್ಲಕ್ಕ ಬಂದಲ್ಲೋ ನನ್ನ ಮನೆಗೆ.
ಇದೆ ಅಂತದ್ ನೀ
ನಾ ಒಂದ್ ರೂಪಾಯಿ ಮಾರಂದ್ರೆ ನಲ್ವತ್ತೈದು ರೂಪಾಯಿ ನಲ್ವತ್ತೊಂಬತ್ತು ರೂಪಾಯಿ ಲಂಚ
ಹೆಚ್ಚುವರಿ ರೊಕ್ಕ ತಂದಿದಿ ಅವ್ರ ಮನಿ ಮುರಿದು.
ಅವ್ರ ಮನಿ ಮುರಿದು. ಏ ನನ್ನ ಮನ್ಯಾಗ ನೀವು ಹಗ್ಗ ಮಾರುದು ಬೇಡ ಕಡೆಕಾಗಂತ ನಾವು
ನಾನು ಮನ್ಯಾಗ ಮಾರಿ ತೋರಿಸ್ಬೇಡ, ಇರಬೇಡ ನೀ.
ಇಂಥ ಮೋಸ ಮಾಡಿ ರೊಕ್ಕ ತರದು.
ಹೌದು ಹೌದು
ಇದು ಎಲ್ಲ ಗಬಾಳ ಕಟ್ಟಿಕೊಂಡು ಕಲ್ಯಾಣ ಪಟ್ಟಣಕ್ಕೆ ಹೋಯ್ತತ್ರಿ ನ್ಯಾಯ.
ಹೌದು ಹೌದು.
ಎಲ್ಲಿ ಅನುಭ ಶೂನ್ಯ ಮಂಟಪಕ.
ಸೊನ್ನೆ ಮಂಟಪ ಅಲ್ಲಂಪ್ರಭು
ಅಲ್ಲಿ ಎಲ್ಲ ಲೂನಿ ಚೆನ್ನಾಗಿ ಕುಡ್ಯಾನ, ಮಡಿವಾಳ ಮಾಚೈ ಕುಡ್ಯಾನ, ಕುಂಬಾರ ಗುಂಡಾಯಿ ಕುಡ್ಯಾನ.
ಮಡಿವಾಳ ಮಾಚಾಯಿ ಕೂಡ್ಯಾನ, ದ್ವಾರಕಕ್ಕಾಯಿ ಕೂಡ್ಯಾನ.
ನೋಡ್ರಿ, ಎಲ್ಲಾರು ಕೂಡಿ ನ್ಯಾಯ ಮಾಡಿ ಅವನಿಗೆ ಕೊಳ್ಳ ಕಟ್ಟಬೇಕಾದ್ರೆ ಆ ಶೂನ್ಯ ಪೀಠದ ಮ್ಯಾಗ ಬಸವಣ್ಣನವರು ಅಲ್ಲಂ ಪ್ರಭುಗಳ ಸಮ್ಮುಖದಲ್ಲಿ ನ್ಯಾಯ ಆಯ್ತು.
ಅಲ್ಲಂಪ್ರಭು ಗುರುಗಳು
ನೀ ಲಿಂಗ ದೇವರಾಗಿ ಬೆನ್ನ ಹತ್ತದ್ದು ಸತ್ಯ, ಅವ ನಿನಗೆ ಹಗ್ಗ ಮಾರಿಸುದ್ದು ಸತ್ಯ, ನೀ ನ್ಯಾಯ ಮಾಡುದು ಸತ್ಯ, ನೀ ಮಾರ್ಕೊಂಡು ಬಂದದ್ದು ಸತ್ಯ, ಈ
ಸತ್ಯ ಸತ್ಯ. ನೂಲಿ ಚೆನ್ನಯ್ಯ ನೀ ಕರೆಕ್ಟ್ ನಡೆದುದು ಸತ್ಯ.
ಸತ್ಯ. ಇನ್ನು ಕಟ್ಕೋತಂತು ಅಂತ ಹೇಳಿ ಕೇಸಿಂದ ಅವನು ಕೊಳ್ಳಾಗ ನಿಂಗೆ ಕಟ್ಟದರತ್ತ. ಅದಕ್ಕೆ ಉದಾಹರಣೆಗಳನ್ನು ಇದು ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂಥ ಅರವತ್ತ ಮಂದಿ ಪುರಾತನದ ಒಬ್ಬೊಬ್ಬರು ಇಂಥ ಕೀರ್ತಿ ಮಾಡ್ಯಾರ.
ಹೌದು, ಅಂತಿಂತವ್ರದ್ದು ಹಂಗಾಗಿ ಹೋಗ್ಯದ.
ಹಂಗ ನಾವು ಅದು ತಿಳು ಮತ್ತ
ಕೊಳ್ಳಾಗ ಲಿಂಗ ಕಟ್ಕೊಳ್ಳೋದಾಗಿಲ್ಲ. ರಾಮಂದು ಹಂಗ ದಪ್ಪಿ ದಸಿ ತಪ್ಪಿರ್ಬೇಕಲ್ಲ.
ತಪ್ಪ್ಯದ ಅವ್ರದ್ದು, ಎಲ್ಲಾರ್ದು ಬಹಳ ತಪ್ಪ್ಯದ.
ರಾಮಂದು ಎಲ್ಲಿ ತಪ್ಪ್ಯದತ್ತೀರಿ?
ಹೆಂಗ
ರಾಮಂದು ಹಂಗ ತಪ್ಪ್ಯದ ದಸಿ. ಈ ಲಿಂಗಪ್ಪಂದು ಫಜಿತಿ ಆದಂಗ.
ಎಲ್ಲಿ
ಶ್ರೀರಾಮಚಂದ್ರಂದು ಎಲ್ಲಿ ಆಗ್ಯದ?
ಆಗ್ಯಾದ? ಎಂತಿಂತ ಜಾಗನಾಗೂ ಅವ್ರದ್ದು ಆಗ್ಯಾದೆ.
ಎಲ್ಲಿ ಆಗ್ಯದ?
ನೀನೇ ಹೇಳ್ದೆ ಈಗ. ಹಾ, ಎಲ್ಲಿ ಯಾವ ಜಾಗನಾಗ ಆಗ್ಯದ?
ರಾಮ ಲಕ್ಷ್ಮಣರದು ಅಟ್ಟು ಫಜಿ ತೆಗ್ಯದ.
ಆಗ್ಯಾದ ಖರೆ, ಈಶಯ ಬಹಳ ಟೈಮ್ ಥೋಡಿ ಅದ. ಹೇಳಂದ್ರ ಒಂದ್ ಐದು ಮಿನಿಟ್ ಹತ್ತದ. ಇಲ್ಲಿಗೆ ಒಂದು ಖ್ಯಾಲಿ ಹಾಡಿ ಅವ್ರಿಗೆ ಕುಡುದು. ಅದಕ್ಕೆ ಒಂದು ಖ್ಯಾಲಿ ಹಾಡಿ ಕೊಡ್ರಿ.
ಆಗ್ಲಿ ಆಗ್ಲಿ.
ಅದಕ್ಕೆ ಯಾವ ರೀತಿಯಿಂದ ಈ ಮನುಷ್ಯ ಜನ್ಮ ಒಂದು ದಿನ ಈ ಈ ಲೋಕ ನಾವು ಬಿಡವ್ರಿದ್ದೆವು.
ಎಷ್ಟು ಹುಟ್ಟಿದ ಮನುಷ್ಯರು ನಾವುಗಳೆಲ್ಲ ಇದ್ದೆವು.
ಈ ಈ ಈ ಲೋಕ ಒಬ್ಬ ಬಿಡವ್ರೇ ಇದ್ದೆವು ನಾವು.
ಎಷ್ಟು ಬೇಕಾದಷ್ಟು ಗಳಿಸಿಟ್ಟಿರ್ವಿ.
ಬೇಕಾದಟ್ಟು ಗಳಿಸಿದ್ರಿ ಇದು ಲೋಕ, ಈ ಮಣ್ಣು ನಾವು ಒಮ್ಮೆ ಬಿಡವ್ರಿದ್ದೆವು.
ಮಾಡಿ ಮೇಲೆ ಮಾಡಿ ಕಟ್ಲಿ, ಮನಿ ಮುಂದ್ ಗಾಡಿ ತರ್ಲಿ, ಬ್ಯಾಂಕ್ನಾಗ ಎಫ್ ಡಿ ಇರ್ಲಿ.
ಬೇಕಾದ ತರ್ಲಿ, ಒಂದು ದಿನ ಬಿಡುದ ಅಂತ ಹೇಳಿ ಶರಣರು ಹೇಳ್ಕೊತ ಬಂದಾರೆ.
ಹೌದು.
ಹೆಂಗ ಬಿಡುದದ?
ಅನಂತದು.
ಅವನ ಅಪ್ಪಣಿ ಆಯ್ತಂದ್ರೆ ಇಲ್ಲಿ ಹೆಂಗ ಹೋಗುದದ?
ಏ ಒಳ್ಳೆ ಹೇಳ್ರಿಲ್ಲ.
ಅನಂತದ ಒಂದು ನಾಲ್ಕು ನುಡಿ ಖ್ಯಾಲಿ ಹಾಡುದ.
ಆಗ್ಲಿ ಆಗ್ಲಿ ಆಗ್ಲಿ.